Hi friends, ನಾನೇ ನಿಮ್ ವಿಮಲಾ. ಎಲ್ರೂ ಹೇಗಿದ್ದೀರಾ? ನಾನ್ ಹಾಕೋ ಈ ವಿಡಿಯೋನ ನೀವೆಲ್ರೂ ನೋಡಿ ಲೈಕ್ ಮಾಡ್ಬೇಕು, ಕಮೆಂಟ್ ಮಾಡ್ಬೇಕು, ತುಂಬಾ ಜನ್ರಿಗ್ ಶೇರ್ ಮಾಡ್ಬೇಕು. ಈ ವಿಡಿಯೋನಲ್ಲಿ ನಾನು ನೀವೆಲ್ರೂ ಮನೇಲೇ ಇದ್ದು ತುಂಬಾ ದುಡ್ಡು ಸಂಪಾದನೆ ಮಾಡಕ್ಕೆ ನನಗ್ ಗೊತ್ತಿದ್ದ ಸೂಪರ್ ಐಡಿಯಾ ಹೇಳ್ಲಿಕ್ ಹೋಗ್ತೀನಿ. ಇವಾಗ ತುಂಬಾ ಜನರ ಅಕೌಂಟಲ್ಲಿ ದುಡ್ಡು ಸುಮ್ನೆನೇ ಇದೆ, ಅದನ್ನ ಯಾವ್ದ್ರಲ್ಲಿ ಇನ್ವೆಸ್ಟ್ ಮಾಡ್ಬೇಕು ಅಂತ ಗೊತ್ತಿಲ್ದೇನೆ ಇದಾರೆ. ಈ ತರ ಕಷ್ಟಪಡೋರಿಗೋಸ್ಕರನೇ ನಾನೊಂದ್ ಸೂಪರ್ ಐಡಿಯಾ ಹೇಳ್ಲಿಕ್ ಹೋಗ್ತೀನಿ. ನಾನಿವಾಗ ನಿಮಗ್ ಕೊಡೋ ಐಡಿಯಾ ಮೂಲಕ ನೀವೆಲ್ರೂ ತುಂಬಾ ಹಣ ಸಂಪಾದನೆ ಮಾಡ್ಬೋದು. ಫಾರ್ ಎಕ್ಸಾಂಪಲ್, ನೀವು ಹತ್ತು ಸಾವಿರ ಇನ್ವೆಸ್ಟ್ ಮಾಡಿದ್ರೆ ಅದು ಬರೀ ಒಂದು ದಿನದಲ್ಲೇ ನಿಮಗೆ ಇಪ್ಪತ್ ಸಾವಿರ ರೂಪಾಯಿ ಸಿಗತ್ತೆ. ಹಾಗಂದ್ರೆ ಬರೇ ಒಂದೇ ಒಂದ್ ದಿನದಲ್ಲೇ ನೀವು ಇನ್ವೆಸ್ಟ್ ಮಾಡಿದ ದುಡ್ಡು ಹಾಗೆ ಡಬಲ್ ಆಗ್ಬಿಡತ್ತೆ. ಇದೇ ರೀತಿ ಇಪ್ಪತ್ತೈದ್ ಸಾವಿರ ನೀವು ಇದ್ರಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಐವತ್ ಸಾವಿರ ರೂಪಾಯಿ ನಿಮಗೆ ಹಿಂದೆ ಸಿಗುತ್ತೆ. ಐವತ್ ಸಾವಿರ ಇನ್ವೆಸ್ಟ್ ಮಾಡಿದ್ರೆ ಒಂದು ಲಕ್ಷವಾಗಿ ನಿಮಗೆ ಹಿಂದೆ ಸಿಗುತ್ತೆ. ಏನ್ರಿ ಇದನ್ ಕೇಳಕ್ಕೆ ಆಶ್ಚರ್ಯವಾಗಿದೆಯಲ್ಲ? ವಿಷನ್ ಫೋರ್ ಟ್ವೆಂಟಿ ಅನ್ನೋ ಒಂದು ಕಂಪನಿಯವರು ನಿಮಗೆ ಹಣ ಸಂಪಾದನೆ ಮಾಡಕ್ಕೆ ಒಂದು ಒಳ್ಳೆ ಆಪರ್ಚುನಿಟಿ ಕೊಟ್ಟಿದ್ದಾರೆ. ನಿಮಗೆ ಅನುಮಾನ ಇದ್ರೆ ಬರೀ ಹತ್ತು ಸಾವಿರ ಇನ್ವೆಸ್ಟ್ ಮಾಡಿ, ನಾಳೆನೇ ನಿಮಗೆ ಇಪ್ಪತ್ ಸಾವಿರವಾಗಿ ಹಿಂದೆ ಸಿಗುತ್ತೆ. ನೀವೆಲ್ರೂ ಇದ್ರಲ್ಲಿ ಇನ್ವೆಸ್ಟ್ ಮಾಡಿ ಲಕ್ಷ ಕಟ್ಲೆ ಸಂಪಾದನೆ ಮಾಡ್ಬೇಕಂತ ನಾನು ಆಸೆ ಪಡ್ತೀನಿ. ಇದ್ರ ಬಗ್ಗೆ ನೀವು ಪೂರ್ತಿಯಾಗಿ ತಿಳ್ಕೊಳಕ್ಕೆ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಕೊಟ್ಟಿದ್ದೀನಿ. ಓಕೆನಾ ಫ್ರೆಂಡ್ಸ್? Bye, thank you.
ಆಹಾ, ಬ್ಯಾಂಕಲ್ಲಿ ಸುಮ್ಮನೆ ತಾನೇ ದುಡ್ಡಿದೆ. ಒಂದೇ ಒಂದು ದಿನ ಮಾತ್ರ ಹತ್ತು ಸಾವಿರ ರೂಪಾಯಿ ಇನ್ವೆಸ್ಟ್ ಮಾಡಿದ್ರೆ ಇಪ್ಪತ್ತು ಸಾವಿರ ರೂಪಾಯಿ ತಿರುಗಿ ಸಿಗುತ್ತೆ. ಅದೇ ಇಪ್ಪತ್ತು ಸಾವಿರ ರೂಪಾಯಿ ಇನ್ವೆಸ್ಟ್ ಮಾಡಿದ್ರೆ ನಲ್ವತ್ತು ಸಾವಿರ ರೂಪಾಯಿ ಸಂಪಾದನೆ ಮಾಡ್ಬೋದು. ಅದೇ ಲಕ್ಷಾಂತರ ರೂಪಾಯಿ ಇನ್ವೆಸ್ಟ್ ಮಾಡಿದ್ರೆ ಇನ್ವೆಸ್ಟ್ ಮಾಡಿದ ಒಂದೇ ದಿನದಲ್ಲಿ ಡಬಲ್ ಆಗಿ ತಿರುಗಿ ಬಂದ್ಬಿಡುತ್ತೆ. ಐ, ಹಂಗಂದ್ರೆ ಇದೇ ರೀತಿ ಒಂದ್ ಲಕ್ಷ, ಎರಡು ಲಕ್ಷ, ಮೂರು ಲಕ್ಷ, ಐದು ಲಕ್ಷವರೆಗೂ ಇನ್ವೆಸ್ಟ್ ಮಾಡಿ ಲೈಫ್ನಲ್ಲಿ ಈಸಿಯಾಗಿ ಸೆಟ್ಲ್ ಆಗ್ಬಿಡ್ಬೇಕು. ಯಾಹೂ!
ಹ್ಮ್ ಹ್ಮ್ <laughs> ಯಾರೇ ನೀವು?
ಮೇಡಮ್, ನೀವು ಇನ್ಸ್ಟಾನಲ್ಲಿ ರೀಲ್ ಮಾಡೋರು ತಾನೆ?
ಹೌದು, ಅದು ನಾನೇ ರೀ. ಆಯ್ತು, ನಿಮಗೇನ್ ಬೇಕಿತ್ತು?
ಮೇಡಮ್, ನಾನು ನಿಮ್ಮ ಫ್ಯಾನ್ ಮೇಡಮ್. ಏನು ಮೇಡಮ್ ಈಗ ಮಾಡ್ಬಿಟ್ರಿ ನೀವು?
ನಾನಾ?
ಹ್ಞೂ,
ನಾನೇನ್ರಿ ಮಾಡ್ದೆ ನಿಮ್ಗೆ?
ಎಲ್ಲನೂ ನೀವೇ ಮಾಡಿದ್ರಿ ಮೇಡಮ್. ನಿಮ್ಮಿಂದ ನನ್ನ ಹತ್ರ ಇದ್ದಿದ್ದ ದುಡ್ಡೆಲ್ಲ ಹೊಟ್ಟೋಯ್ತು ಮೇಡಮ್.
ಹೌದಾ? ಸರಿ, ನೀವು ನನ್ ಮನೆ ಅಡ್ರೆಸ್ನ ಹೇಗ್ ಕಂಡ್ಹಿಡ್ದ್ರಿ?
ಹೆಂಗೋ ಕಂಡಿಡ್ದೆ ಮೇಡಮ್. ಅದು ಯಾಕೆ ಇವಾಗ ಹೆಂಗಾದ್ರೂ ನನ್ನ ದುಡ್ಡನ್ನ ರಿಟರ್ನ್ ಕೊಟ್ಬಿಡಿ ಮೇಡಮ್.
ಅಲ್ಲ, ಏನ್ರಿ ನೀವು? ನೀವ್ ಏನ್ ಮಾತಾಡ್ತಾ ಇದೀರಿ ಅಂತ ನನಗ್ ಚೂರು ಅರ್ಥ ಆಗ್ತಿಲ್ಲ.
ಆ
ನೀವು ಸಡನ್ನಾಗ್ ಬಂದು ದುಡ್ಡು ಹೋಯ್ತು ಅಂತ ಇದ್ದೀರಾ, ಅದನ್ ನಾನೇ ಕೊಡ್ಬೇಕು ಅಂತ ಇದ್ದೀರಾ.
ಮೇಡಮ್, ನೀವು ಹೋದ ತಿಂಗಳು ವಿಷನ್ ಫೋರ್ ಟ್ವೆಂಟಿ ಅಂತೇಳಿ ಒಂದು ಆ್ಯಡ್ ಹಾಕಿದ್ರಿ, ಗುರ್ತಿದ್ಯಾ?
ಇಷ್ಟುವರೆಗೂ ತುಂಬಾ ಆಡ್ ಮಾಡ್ಕೊಟ್ಟಿದ್ದೀನಿ ನಾನು. ಅದೇ ರೀತಿ ಅವ್ರಿಗೂ ನಾನ್ ಆಡ್ ಮಾಡ್ಕೊಟ್ಟೆ.
ನೀವು ಹಾಕಿದ ಆ್ಯಡಿಂದಾನೇ ನನ್ನ ದುಡ್ಡು ಪೂರ್ತಿಯಾಗಿ ಹೊಟ್ಟೋಯ್ತು ಮೇಡಮ್.
ಹಂಗೇನಾಯ್ತು? ನಿಮಿಗೆಷ್ಟು ದುಡ್ಡು ಹೋಯ್ತು?
ಮೇಡಮ್, ಮೊದಲನೇ ಸರಿ ಹತ್ತು ಸಾವಿರ ರೂಪಾಯಿ ಇನ್ವೆಸ್ಟ್ ಮಾಡಿದ್ದಕ್ಕೆ ಇಪ್ಪತ್ತು ಸಾವಿರ ರೂಪಾಯಿ ಕೊಟ್ಟರು.
ಹ್ಮ್? ಆಯ್ತು.
ಅದಾದಮೇಲೆ ಹತ್ತು ಲಕ್ಷ ರೂಪಾಯಿ ಆಚೆ ಕಡೆ ಬಡ್ಡಿಗೆ ತೊಗೊಂಡು ಅದ್ರಲ್ಲಿ ಹಾಕ್ದೆ ಮೇಡಮ್. ಇಪ್ಪತ್ತು ಲಕ್ಷ ರೂಪಾಯಿ ತಿರುಗಿ ಕೊಡ್ತೀನಿ ಅಂತ ಹೇಳಿದ್ರು ಮೇಡಮ್.
ಹ್ಮ್.
ಆದರೆ ಅವ್ರು ಹೇಳ್ದಂಗೆ ನನಗೆ ಹಣನ ತಿರುಗಿ ಕೊಟ್ಟಿಲ್ಲ ಮೇಡಮ್. ನಿಮ್ಮ ಮಾತನ್ನ ಕೇಳಿನೇ ಆಚೆ ಕಡೆ ಬಡ್ಡಿಗೆ ತಗೊಂಡು ಅದ್ರಲ್ಲಿ ಹಾಕ್ದೆ ಮೇಡಮ್.
ಹಾ.
ಆ ಕಳ್ಳನ ಮಕ್ಕಳು ನನ್ನ ಚೆನ್ನಾಗಿ ಏಮಾರಿಸ್ಬಿಟ್ರು ಮೇಡಮ್. ನಾನು ನನ್ನ ಹೆಂಡತಿ ಒಡವೆಗಳನ್ನೆಲ್ಲ ಅಡ ಇಟ್ಟು ಗೊತ್ತಿರೋರ ಹತ್ರ ಎಲ್ಲರ ಹತ್ರನೂ ಲಕ್ಷಾಂತರ ರೂಪಾಯಿ ಸಾಲ ಮಾಡಿಕೊಂಡು ಹತ್ತು ಲಕ್ಷ ರೂಪಾಯಿವರೆಗೂ ಇನ್ವೆಸ್ಟ್ ಮಾಡಿದೆ ಮೇಡಮ್. ಆದರೆ ಅವ್ರು ನನ್ನ ಹಣನ ರಿಟರ್ನ್ ಮಾಡೇ ಇಲ್ಲ ಮೇಡಮ್.
ಅಯ್ಯಯ್ಯೋ!
ಏನು ಅಂತ ಕೇಳಿ ಮೆಸೇಜ್ ಮಾಡಿದ್ರೆ ಅವರು ನನ್ನ ತುಂಬ ಅಸಹ್ಯವಾಗಿ ಬೈದು ಮೆಸೇಜ್ ಕಳಿಸ್ತಾ ಇದ್ದಾರೆ.
ಅಯ್ಯೋ ದೇವ್ರೇ!
ಇವಾಗ ನನ್ನ ಹತ್ರ ಇದ್ದಿದ್ದ ಕಾಸೆಲ್ಲ ಹೋಗಿ ನಡು ಬೀದಿನಲ್ಲಿ ನಿಂತಿದ್ದೀನಿ ಮೇಡಮ್. ನಿಮ್ಮಿಂದ ನನಗೆ ಹತ್ತು ಲಕ್ಷ ರೂಪಾಯಿ ಹೊಟ್ಟೋಯ್ತು ಮೇಡಮ್. ಎಲ್ಲದಕ್ಕೂ ನೀವೇ ಕಾರಣ ಮೇಡಮ್.
ಹಲೋ ಹಲೋ, ಅದಕ್ಕೆ ನಾನೇನ್ರಿ ಮಾಡೋದು? ನಾನ್ ಆ ಕಂಪನಿಗೆ ಆಡ್ ಮಾಡ್ಕೊಟ್ಟು ಪ್ರಮೋಟ್ ಮಾಡಿದೆ ಅಷ್ಟೇ. ನನಿಗೂ ಆ ಕಂಪನಿಗೂ ಬೇರೆ ಯಾವ್ ಸಂಬಂಧನೂ ಇಲ್ಲ ನೋಡ್ಕೋ. ನನಗ್ ದುಡ್ಡ್ ಕೊಟ್ಟು ಪ್ರಮೋಟ್ ಮಾಡಕ್ ಹೇಳಿದ್ರು, ನಾನ್ ಮಾಡಿಕೊಟ್ಟೆ ಅಷ್ಟೇ. ನನ್ನತ್ರ ಬಂದು ಈ ಥರ ಎಲ್ಲ ಮಾತಾಡ್ಬಾರ್ದು.
ಏನು ಹೇಳಿದ್ರಿ ಮೇಡಮ್? ಹಾಗಾದ್ರೆ ನಿಮ್ಗೇನು ಗೊತ್ತಿಲ್ದಿರೇನೆ ಪ್ರಮೋಷನ್ ಮಾಡ್ತಾ ಇದ್ದೀರಾ? ನೀವೇನೋ ಅವ್ರು ಕೊಟ್ಟಿದ್ದ ಕಾಸು ನೀಸ್ಕೊಂಡು ಪ್ರಮೋಷನ್ ಮಾಡ್ಬಿಟ್ರಿ. ಆದ್ರೆ ಇವಾಗ ಏನಾಯ್ತು ನೋಡಿದ್ರಲ್ಲ? ನಿಮ್ಮ ನಂಬಿ ನನ್ನ ಥರ ತುಂಬಾ ಜನ ದುಡ್ಡನ್ನು ಕೊಟ್ಟು ಏಮಾರಿದ್ದಾರೆ ಮೇಡಮ್. ಎಲ್ಲದಕ್ಕೂ ಕಾರಣ ನೀವೇ. ನಿಮ್ಮಿಂದ ನನಗೆ ಹತ್ತು ಲಕ್ಷ ರೂಪಾಯಿ ಒಟ್ಟೋಯ್ತು ಮೇಡಮ್.
ಅದಕ್ಕೆ ನಾನೇನ್ರಿ ನಿಮಿಗ್ ಮಾಡೋದು? ನನ್ನತ್ರ ಈ ಥರ ಹೇಳ್ಬಾರ್ದು. ನೀವೇನ್ ನನ್ಹತ್ರ ಕೇಳೇ ಇನ್ವೆಸ್ಟ್ ಮಾಡುದ್ರಿ? ಇಲ್ವಲ್ಲ? ಈ ಥರ ಮೋಸ ಹೋದ್ಮೇಲೆ ನನ್ನತ್ರ ಬಂದ್ ಕೇಳ್ತಾ ಇದೀರ?
ಆಡಲ್ಲಿ ನೀವೇ ತಾನೇ ಮೇಡಮ್ ನನ್ನ ನಂಬಿ ಇನ್ವೆಸ್ಟ್ ಮಾಡಿ ಖಂಡಿತವಾಗ್ಲೂ ಅದು ಡಬಲ್ ಆಗಿ ರಿಟರ್ನ್ ಬರುತ್ತೆ ಅಂತ ಹೇಳಿದ್ರಿ.
ಹಾಂ?
ಇನ್ವೆಸ್ಟ್ ಮಾಡಿದ ಒಂದೇ ದಿನದಲ್ಲಿ ಎಷ್ಟು ಇನ್ವೆಸ್ಟ್ ಮಾಡಿದ್ರು ಡಬಲ್ ಆಗಿ ಬರುತ್ತೆ ಅಂತ ಬೇರೆ ಹೇಳಿದ್ರಿ.
ಸ್ವಲ್ಪ ತಾಳ್ಮೆಯಿಂದ ಇರಿ. ನಾನ್ ಪ್ರಮೋಷನ್‌ಗೋಸ್ಕರನೇ ಆ ಥರ ಹೇಳಿದ್ದು. ಆ ಪ್ರಮೋಷನ್‌ಗೆ ಸ್ಕ್ರಿಪ್ಟ್ ಕೂಡ ಅವ್ರೇ ನನಗ್ ಕೊಟ್ಟಿದ್ದು ಗೊತ್ತಾ? ಅರ್ಥ ಮಾಡ್ಕೊಳಿ.
ಹೌದಾ ಮೇಡಮ್? ಹಾಗಾದ್ರೆ ಅವ್ರು ನಿಮ್ಮ ಹತ್ರ ದುಡ್ಡು ಕೊಟ್ಟು ನಿಮ್ಮನ್ನ ಅಸಹ್ಯವಾಗಿ ಮಾತಾಡಕ್ಕೆ ಹೇಳಿದ್ರೆ ನೀವು ಮಾತಾಡ್ತೀರಾ?
ನನಿಗೂ ರೆಸ್ಪಾನ್ಸಿಬಲ್ ಇದೆ. ನಾನ್ಯಾಕ್ರೀ ಪ್ರಮೋಷನ್‌ಗೋಸ್ಕರ ಅಸಹ್ಯವಾಗ್ ಮಾತಾಡ್ಬೇಕು?
ಹಾಗಾದ್ರೆ ಏನು ಮೇಡಮ್, ಆ ಕಂಪನಿ ಒಳ್ಳೇದಾ ಕೆಟ್ಟದಾ, ಅವ್ರು ಚೀಟಿಂಗ್ ಮಾಡ್ತಾರಾ ಇಲ್ವಾ ಅಂತ ನೀವು ಮುಂಚೆನೆ ತಿಳ್ಕೊಳೋದಿಲ್ವಾ ಮೇಡಮ್? ಇದು ಯಾವುದು ಗೊತ್ತಿಲ್ದ್ರೆ ನೀವು ಪ್ರಮೋಷನ್ ಮಾಡಿದ್ರಿಂದ ಇವಾಗ ಏನಾಯ್ತು ನೋಡಿದ್ರಲ್ಲ? ನಿಮ್ಮಿಂದ ನಾನು ಸಂಪಾದನೆ ಮಾಡಿದ ದುಡ್ಡೆಲ್ಲ ಒಟ್ಟೋಯ್ತು ಮೇಡಮ್. ನಾನು ನಡು ಬೀದಿಗೆ ಬಂದ್ಬಿಟ್ಟೆ ಮೇಡಮ್.
ಅದೆಲ್ಲ ನನಗ್ ಗೊತ್ತಿಲ್ಲ ರೀ. ನೀವು ಮೊದ್ಲು ಇಲ್ಲಿಂದ ಆಚೆ ಹೋಗಿ.
ಹೋಗ್ತೀನಿ ಮೇಡಮ್, ಹೋಗ್ತೀನಿ. ಇಲ್ಲಿಂದ ಸ್ಟ್ರೈಟಾಗಿ ನಾನು ಪೊಲೀಸ್ ಸ್ಟೇಷನ್ಗೆ ಹೋಗ್ತೀನಿ. ಕಂಪ್ಲೇಂಟ್ ಕೊಟ್ಟು ಇದಕ್ಕೆಲ್ಲ ಕಾರಣ ನೀವೇ ಅಂತೇಳಿ ಆಕ್ಷನ್ ತೊಗೊಳಕ್ ಹೇಳ್ತೀನಿ. ನೀವು ಮಾಡಿದ ಆ ಫೇಕ್ ಪ್ರಮೋಷನಿಂದ ಇವತ್ತು ನಾನು ಕಾಸು ಕಟ್ಟಿ ಏಮಾರೋಗಿ ನಿಂತಿದ್ದೀನಿ. ಇನ್ಮೇಲಾದ್ರೂ ಕಾಸ್ಗೋಸ್ಕರ ಈ ರೀತಿ ಫೇಕ್ ಪ್ರಮೋಷನ್ ಮಾಡಬೇಡಿ ಮೇಡಮ್. ಅದು ಒಳ್ಳೇದಾ ಕೆಟ್ಟದಾ ಅಂತೇಳಿ ತಿಳ್ಕೊಂಡು ಆಮೇಲೆ ಪ್ರಮೋಷನ್ ಮಾಡಿ.
ಅಯ್ಯಯ್ಯೋ! ಇವ್ನ್ ಹೇಳೋದ್ ನೋಡುದ್ರೆ ಇದು ದೊಡ್ಡ್ ಪ್ರಾಬ್ಲಮ್ ಆಗತ್ತೆ ಅಂತ ಅನ್ಸತ್ತೆ.